ಈ ಪಪ್ಪಿ ಕತೆ ಹೆಂಗೆ ಹುಟ್ಟಿತು?
ಪಪ್ಪಿ ಕತೆ ಅಂತಂದರೆ, ಈಗ ನಮ್ಮ ಉತ್ತರ ಕರ್ನಾಟಕದಲ್ಲಿ ನಮ್ಮ ಭಾಗದ ಜನರು ಇರ್ತಾರೆ. ಬೆಂಗಳೂರಿಗೆ ತುಂಬ ಜನ ದುಡಿಯೋಕ್ಕೆ ಬರ್ತಾರೆ. ಈ ಕಲಬುರ್ಗಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ, ಬೀದರು, ವಿಜಯನಗರ ಜಿಲ್ಲೆಯಿಂದ. ಸೊ ಅವ್ರು ಬಂದಾಗ ಇಲ್ಲಿ ಜೀವನ ಹೆಂಗೆ ಕಟ್ಕೋತಾರೆ ಉತ್ತರ ಕರ್ನಾಟಕದಿಂದ ಬೆಂಗಳೂರು, ಬೆಂಗಳೂರು ಜನ ಅವ್ರಿಗೆ ಎಷ್ಟು ಸಹಾಯಕವಾಗಿರ್ತಾರೆ, ಎಷ್ಟು ಸಹಾಯ ಮಾಡ್ತಾರೆ ಅನ್ನೋದು ಒಂದು ತಲೆಯಲ್ಲಿತ್ತು. ಸೊ ಇದನ್ನು ನಾವು ಏನಾದರೂ ಒಂದು ಸಿನಿಮಾ ಥರ ಹೇಳಿದ್ರೆ ಹೆಂಗಿರುತ್ತೆ, ಅಲ್ಲಿಂದ ಇಲ್ಲಿ ಬರೋದು, ಇಲ್ಲಿ ಸ್ಟ್ರಗಲ್ ಹೆಂಗೆ ಪಡ್ತಾರೆ, ಎಷ್ಟೋ ಜನರಿಗೆ ಗೊತ್ತಿಲ್ಲ.
ಹ್ಞೂ, ಗೊತ್ತಿಲ್ಲ, ಹೌದು,
ಎಷ್ಟೋ ಜನರಿಗೆ, ಬೆಂಗಳೂರು ಜನರಿಗೆ ಗೊತ್ತಿರಲ್ಲ. ಉತ್ತರ ಕರ್ನಾಟಕ ಜನ ಬರ್ತಾರೆ, ಅವ್ರ ಪಾಡಿಗೆ ದುಡಿತಾರೆ, ಆರಾಮ್ ನೈಟ್ ಹತ್ತಾರೆ, ಇಲ್ಲಿ ಬರ್ತಾರೆ.
ನಿಜ ನಿಜ.
ಆದರೆ ಬರೋ ಜರ್ನಿ ಇದೆಯಲ್ಲ ನೈಟು, ಅದು ತುಂಬ ಕಷ್ಟ.
ಹಾಂ ಹಾಂ.
ಎಲ್ಲೋ ಒಂದು ಡಾಬಾದ ಹತ್ರ ನಿಂದಿರ್ಸ್ತಾರೆ. ಅಲ್ಲಿ ಊಟ ಮಾಡಬೇಕಾದ್ರೆ ಏನು, ಒಂದು ಡಾಬಾಕ್ಕೆ ಹೋದರೆ ನೂರು ಇನ್ನೂರು ರೂಪಾಯಿ ಊಟ ಹೇಳ್ತಾರೆ. ಅಷ್ಟು ದುಡ್ಡು ಕೊಟ್ಟು ಊಟ ಮಾಡೋಷ್ಟು ಶಕ್ತಿ ಅವ್ರಿಗಿರಲ್ಲ. ಸೊ ಮನೆಯಿಂದ ಬುತ್ತಿ ತಂದಿರ್ತಾರೆ, ರೊಟ್ಟಿ ತರ್ತಾರೆ, ಚಟ್ನಿ ತಂದಿರ್ತಾರೆ, ಮೊಸರು ಕಲ್ಸ್ಕೊಂಡು ಊಟ ಮಾಡ್ತಾರೆ. ಅದೇ ಒಂದು ಇದು. ಸೊ ಈ ಥರದನ್ನೆಲ್ಲ ಸಿನಿಮಾ ಮುಖಾಂತರ ಹೇಳ್ಬೇಕು, ಅದು ಫನ್ನಿಯಾಗಿ ಹೇಳ್ಬೇಕು ಅಂತ ಅನಿಸ್ತು.
ಹ್ಞೂ,
ಸೊ ಹಂಗಾಗಿ ಈ ಹುಡುಗರನ್ನ ಇಟ್ಕೊಂಡು ಪಪ್ಪಿ ಕತೆ ಸ್ಟಾರ್ಟ್ ಆಗಿದೆ.
ನಿಮ್ಮ.